ಮನಸ್ಸು ಮುರಿ ಹಂಗ ಆಡ್ತಾನೆ.
ನಮ್ದು ಅಷ್ಟೇ ಅಂತಲ್ಲ, ಕಮಿಟಿ ಹುಡುಗರ್ದಷ್ಟು ಮತ್ತ್ ಮನಸ್ಸು ಮುರಿಯಂಗ ಆಡಿತಾನ. ಅವ್ರು ಭಾಳ.
ಈಗ ಮನ್ಯಾಗ ಬೈತಾರ ಅಂತ ಹೇಳಿ ಇದನ್ನ ಮರಿ ಕನಕ್ ಹೋಗೋದು ಮೇಸೋದು ಬಿಡ್ತಾರಣ್ಣ ಏನ್ರ?
ನಾವ್ ಇದನ್ನೇನೈತಲ್ಲ
ಬೈತಾರ, ನಮ್ಮ ಒಳ್ಳೇದಕ್ಕೆ ಬೈತಿರ್ತಾರಲ್ಲ, ಹಿಂಗ ನಾವು
ಹೆಂಗಾದ್ರನ ನಾವ್ ಒಟ್ಟ ಕಾಲ್ಮರ್ ತಗೊಂಡ್ ಬಡ್ದ್ರು ಬಡ್ದ್ರು ಏನೈತಲ್ಲ, ನಾವ್ ಬರಾರ, ನಾವ್ ಆಡ್ಸಾರನ.
ಹಾಂ.
ಇವತ್ತಿಗೆ ನಂಬರ್ ಆಡಿ ಆಗದೆ.
ಭಾಳ ಖುಷಿ.
ಯಾಕಂದ್ರ
ಅಣ್ಣ, ನಿಮ್ಮ ಪರಿಚಯ ಹೇಳ್ರಿ.
ರಾಯ ಇದು ಮನಿಕಟ್ಟಿ ರಾಯ ಅಂತ ಆಡ್ಬೇಕ್ರಿ.
ಒಂದು ಸ್ವಲ್ಪ ಜೋರಾಗಿ ಹೇಳ್ರಿ. ಹಾಂ.
ಇದು ಎಂಟಲಕ್ಕೆ ಬಂದು ಒಂದು 1.5 ವರ್ಷ ಆತ್ತೆ.
1.5 ವರ್ಷ ಅದ.
1.5 ವರ್ಷ ಆತ್ರಿ. ಎಂಟಲ್ಯಾಗ ಹಾಕಿರ್ಕನ ಒಂದು ಆರು ಕಣ ಹಾಕಿವ್ರಿ, ಆರು ಫಸ್ಟ್ ಆಗೈತ್ರಿ.
ಆರಕ್ಕೆ ಫಸ್ಟ್ ಆಯ್ತು.
ಆರು ಫಸ್ಟ್ ಆಗೈತ್ರಿ. ಒಟ್ಟ ಎಲ್ಲಿ ಹೋಗಿದ್ರಿ ಅನ್ನಾರ. ಈಗ 130 ಮರಿ ಬಿಡ್ಯಾವ್ರಿ. 130 ಮರಿಯಾಗ ಮೂರನೇ ರೌಂಡ್ ಪಾಸ್ ಆಗೈತೆ ನೋಡ್ರಿ.
ಮೂರನೇ ಇದು ಮರಿ ಟಾರ್ಗೆಟ್ ಎಷ್ಟು ಹೊಡ್ತಾ ಆಡೋದನ್ನ ಒಂದು ಕಣದಾಗ?
ಇನ್ನೂವರೆಗೂ ನಮ್ಗೆ ಟಾರ್ಗೆಟ್ ತಿಳಿದಿಲ್ಲ.
ಟಾರ್ಗೆಟ್ ತಿಳಿದ್ರ.
ಹೊಡ್ತ ಕೊಳ್ತಂತ ಒಟ್ಟ ಇನ್ನೂವರೆಗೂ ಟಾರ್ಗೆಟ್ ಕೊಡ್ತಾನ ನಮ್ಗೆ.
ಅತಿ ಹೆಚ್ಚು ಆಡಿದ್ದಂದ್ರೆ ಯಾವ ಕಣದಾಗ ಆಡ್ತಾನ ಮರಿ ಇದು?
ಅಂದ್ರೆ ಇವತ್ತ ಆಡಿದ ಹೆಚ್ಚನ. ಇಲ್ಲ ಅಂದ್ರೆ ಎಲ್ಲಾ ಯಾವ ಕಣದಾಗ ಆದ್ರೂ ಏನೈತಿಲ್ಲ, 7 ಹೊಡ್ತಾ 8 ಹೊಡ್ತಾಗ ಫಸ್ಟ್ ಆಗೈತನ.
7 ಹೊಡ್ತಾ 8 ಹೊಡ್ತಾ ಫಸ್ಟ್.
ಯಾಕಂದ್ರೆ ಏನ ಒಟ್ಟ ಒಂದೊಂದ್ ಮರಿ ಮ್ಯಾಲ 20, 25 ಹೊಡ್ತಾ ಆಡೈತನ.
ಅಂದ್ರೆ ಒಂದು ಮರಿ ಮ್ಯಾಗ 20 ಅಂದ್ರೆ ಮೂರು ಮರಿ ಆತನ ಈಗ.
ಒಂದ್ ಮರಿ ಮ್ಯಾಲ 20 ಹೊಡ್ತಾ ಆಡೈತನ. ಈಗ ಮೂರ್ ರೌಂಡ್ ಪಾಸ್ ಐತನ. ಇನ್ನು ನೆಕ್ಸ್ಟ್ ಒಂದು ರೌಂಡ್ ನಾಲ್ಕನೇ ರೌಂಡ್ ಒದರ್ತಾರ.
ನಾಲ್ಕನೇ ರೌಂಡಿಗೆ ಹೋದಿರ್ತಾರೆ.
ಹೆಸರು ಮಣಿಕಟ್ಟಿ ರಾಯಣ್ಣ ಅಂತ ಆಡ್ತಾರ ನೋಡ್ರಿ.
ಮನಿ ಕಟ್ಟಿ ರಾಯಣ್ಣ ಅಂತಾರೆ.
ರಾಯಣ್ಣ ಅಂತ ಆಡ್ತಾರೆ.
ಇದನ್ನ ನೀವು ಎಷ್ಟೆಲ್ಲ ತೊಂದ್ರನ?
ನಮ್ಮ ಕಡೆ ಹಾಲಲ್ಲಾಗಿಂದ ಐತನ ಇದು.
ಹಾಲ ಇದ್ದ ಆಗ ಎಷ್ಟು ಕೊಟ್ಟಿದ್ರ ನಮ್ಮ ಮರಿಗೆ ಇದಕ್ಕೆ?
ಸಾಂಗ್ ತಂದಿದ್ದನ.
ಸಾಂದ ತಂದ್ರೆ. ಈಗ ಮರಿ ಎಷ್ಟರವರೆಗೂ ಕೇಳತ್ತಾರ ಇದನ್ನ?
ಮೂರು ಮಠ ಕೇಳ್ತಾರಣ್ಣ.
ಮೂರು ಮಟ್ಟ ಕೇಳ.
ಮೂರು ಮಠ ಕೇಳ್ಯಾರಣ. ನಾವೇನ್ ಕೊಡೋ ವಿಚಾರನ 3 ಲಕ್ಷ ಕೇಳ್ತಾರಣ.
ಈಗ ಆರು ಕಣ ಆಗ್ಯಾವ ಅಂದ್ರಲ್ಲ ಎಂಟಲ್ಲಾಗ, ಎದೆದ್ರ ಆಗ್ಯಾವನ ಆರು ಕಣ?
ಆರು ಕಣ ರೊಕ್ಕದ ಆಗ್ಯಾವ.
ರೊಕ್ಕದ ಕಣ.
ಒಂದ್ ಬಂಗಾರ ಐತಿ, ಒಂದ್ ಐದು ಕಣ ಏನೈತಲ್ಲ ರೊಕ್ಕದ ಆಗ್ಯಾವ.
ರೊಕ್ಕದ ಆಗ್ಯಾನ. ಮರಿ ಆಟ ಎಲ್ಲ ಯಾವ ರೀತಿ ಸಿಡಿ ಆಯ್ತು, ನಿತ್ತ ಆಡತನ?
ಒಟ್ಟ ಮಗ್ಲಾಡುದನ. ಮಾತ್ರ ಒಟ್ಟ ಯಾವಾಗ ಮಗ್ಲಾಡುದನ, ಸಿಡಿನ.
ಫುಲ್ ಸಿಡಿ.
ಫುಲ್ ಸಿಡಿ. ಒಟ್ಟ ಒಂದ್ ಆದ್ರ ತೂಕ ಸೈಜ್ ನೋಡ್ರಿ ಅಣ್ಣ, ಈಗಿನ ಟಗರ ಅಂತ ಎಲ್ಲಾರು ಹಚ್ತಾರಣ. ಈ ತೂಕ ಸೈಜ್ ನೋಡಿದ್ರು ಎಲ್ಲಾರು ಹಚ್ತಾರಣ, ಆದ್ರ ಟಗರ್ ಮಾತ್ರ ಹೊಳಿಲ್ಲಣ.
ಒಳ್ಳೆಲ್ಲ ಇಲ್ಲಿ.
ಹೊಳಿಲ್ಲಣ.
ಈಗ ಇಲ್ಲ ಬಿಡ, ಇಲ್ಲ. ಈಗ ಮರಿ ಕನಕ್ ಹಾಕ್ಬೇಕಂತ ಯಾಕೆ ಹಾಕೊಂಬಂದ್ರ ಇದನ್ನ?
ಈಗ ಅಲ್ಲೇ ಲೋಕಲ್ ಎಲ್ಲ ಕಣ ಮಾಡಿತ್ತನ ಅದ.
ಹಾಂ.
ಲೋಕಲ್ ಎಲ್ಲ ಕಣ ಮಾಡಿದ್ದಕ್ಕಾಗಿ ನಾವ್ ಏನ್ ಮಾಡಿದ್ವಿ, ಹಂಗಾರ ಪಾಣೂರ್ಗೆ ಹಾಕ್ಬೇಕಂತ ಹಂಗ ಒಂದು ನಮ್ಮ ಹುಡುಗರ ಅಭಿಪ್ರಾಯ ಇತ್ತನ. ಅಭಿಪ್ರಾಯ ಇದ್ದಿದ್ದಕ್ಕಾಗಿ ನಾವು ಹಂಗಾರ ಚೆಕ್ ಮಾಡೋನು, ಒಂದ್ ರೌಂಡರ ಪಾಸ್ ಆಗತ್ತಿಲ್ಲ, ಅಲ್ಲೆಲ್ಲ ಆಡಿತ್ತನ. ನಮ್ದು ಇಲ್ಲಿ ಒಂದ್ ರೌಂಡರ್ ಪಾಸ್ ಆಗತ್ತಿಲ್ಲ ಅಂತ ನಾವು ಹಾಕೊಂಡ್ ಬಂದಿದ್ದೇನ. ಅದು ನಮ್ಮ ಮನಸ್ಸು ಮುರಿಯೋಂಗ ಆಡ್ತಾನ ಇವತ್ತಿಗೆ.
ಹಾಂ, ನಿಮ್ದು ಮನಿ ಕಟ್ಟಿ.
ಮನಿ ಕಟ್ಟಿದಾನ.
ಯಾರ ಕಾಲ ಕೊಟ್ಟಿದ್ರ ಮನಸ್ಸು ಮುರಿ ಹಂಗ ಆಡ್ತಾನೆ.
ನಮ್ದು ಅಷ್ಟೇ ಅಂತಲ್ಲ, ಕಮಿಟಿ ಹುಡುಗರ್ದಷ್ಟು ಮತ್ತ್ ಮನಸ್ಸು ಮುರಿಯಂಗ ಆಡಿತಾನ. ಅವ್ರು ಭಾಳ ಸಪೋರ್ಟ್ ಮಾಡಿರಣ ಕಮಿಟಿ ಹುಡುಗರು.
ಇದು ಒಟ್ಟ ನಿಮ್ಮ ಗ್ರೂಪ್ನಾಗ ಎಷ್ಟು ಮರಿ ಮಂದಿ ಜನ ಇದಾರೆ ನಾವು?
ಇವ್ರಷ್ಟು ಮನಿಕಟ್ಟಿ ಹುಡುಗರೇನ.
ಮನೆ ಗ್ರೌಂಡ್.
ಎಷ್ಟು ಇದ್ರ ಅಭಿಮಾನಿ ನೋಡೋಣ.
ಅಂದ್ರೆ ಇದು ಕನಕ ಹೊಂಟಂದ್ರೆ ಇದು ಒಟ್ಟು ಜನ ಬಂದ ಬರ್ತದ.
ಜನ ಇರ್ತೈತಣ್ಣ.
ಇದ್ರ ಮೇಂಟೆನೆನ್ಸ್ ಎಲ್ಲ ಯಾರು ಮಾಡ್ತಾರ?
ಮೇಂಟೆನೆನ್ಸ್ ಇದ ಹುಡುಗ ಮಾಡ್ತಾನ.
ಇದ ಹುಡುಗ ಮಾಡ್ತಾರ. ಇವ್ರ ಹೆಸರಣ್ಣ?
ಫಾರೂಕ್ ಅಣ್ಣ.
ಅಣ್ಣ, ಫಾರೂಕ್ ಅನ್ನತ್ತೆ. ಮೇಂಟೆನೆನ್ಸ್ ಎಲ್ಲ ಯಾವ ರೀತಿ ಮಾಡ್ತಾರ ಇದ್ರದ್ದು?
ರಾತ್ರಿ ಅಟ್ಟ ಹಾಲು ಮುಂಜಾನೆ ಉಳ್ಳಿ ಹೋಗ್ತೇವೆ.
ಹಾಂ. ಮುಂಜಾನೆ ಉಳ್ಳಿ ಹೋಗ್ತೀರಿ. ಹಾಂ.
ಉಳ್ಳಿ ಹೋಯ್ತು ಒಂದಿಟ್ಟು ಮೇವು ಹೋಗ್ತೇವಣ್ಣ.
ಹಾಂ.
ಆಮ್ಯಾಗ ಏನೈತಲ್ಲ, ಒಂದು ವಾಟ್ ಬಿಡ್ತೇವಣ್ಣ, ಮತ್ತೆ ಏನು ಹಾಕಲ್ಲ.
ಮತ್ತೇನಿಲ್ಲ.
ಭಾಳ ಕಾಡ ಐತೆ ನನಗೆ. ಭಾಳ ಕಾಡ. ಏನ್ ಬೇಕಾದ ನನಗೆ.
ಹಾಂ.
ಅದೇ ಬೇಕು ಇದೇ ಬೇಕಂತೇನಿಲ್ಲ.
ಏನು ಇಟ್ಟರು ತಿಂತತನ.
ತಿನ್ನೋದಕ್ಕೆ ಮಾತ್ರ ಏನ.
ಈಗ ಇದ್ರ ಆಟ ನೋಡಿ ಭಾಳ ಮೆಚ್ಚಿದಾರಣ್ಣ. ಗೋಟಿಗೆ ಗೋಟಿಗೆ ನಿಂತಾನ ಮತ್ತ. ಹೊಡ್ತಕ್ಕೊಮ್ಮೆ ಗೋಟಿಗೆ ನಿಂತಾನ ಟಗರ.
ಗೋಟಿ ಪಳ್ಳಿಲ್ಲ ಮರಿ.
ಇದಕ್ಕಿಂತ ದೊಡ್ಡ ತೂಕ, ದೊಡ್ಡ ಸೈಜ್ ಬಿದ್ದಿದ್ದೋಣ. ಆದ್ರೂ ನಮ್ಮ ಮನಸ್ನ್ಯಾಗ ನಾವು ಹೊಳತಕ್ಕ ಅನ್ಕೊಂಡಿದ್ವಿ ಕರೆ ಅಣ್ಣ ಮತ್ತ. ಆ ಇದ್ರಿಗೆ ಟಗರ ನೋಡಿ ನಾವು ಕಾಬಾಗಿದ್ವಿ ನಮ್ಮ ಮತ್ತ. ಯಾಕಂದ್ರ ಫಸ್ಟ್ ಟೈಮ್ ಅಂತ ದೊಡ್ಡ ಕನಕ ಇದನ್ನ ಹಾಕಿದ್ದ.
ಈಗ
ಹೊಳತಕ್ಕ ಅಂತ ತಿಳ್ಕೊಂಡಿದ್ವಿ ಕರೆ ಅಣ್ಣ, ಆದ್ರೂ ಹೊಳ್ಳಿಲ್ಲ ಅಣ್ಣ ಟಗರ.
ಪಳ್ಳಿಲ್ಲ.
ಭಾಳ ಮನಸ್ಸು ಅಂತ ಆಟ.
ಈಗ ಇಷ್ಟು ಮರ್ಯಾಗ ಆಡಿಕೇಶಿಂದ ಈಗ ನಂಬರ್ ಸನ್ಯಾಕ ಬಂದತನ, ನಿಮಗೆಲ್ಲ ಈಗ ಯಾವ ರೀತಿ ಅನ್ಸತ್ತನ ಮರಿ?
ಭಾರಿ ಖುಷಿ ಆಗುತ್ತೆ. ಇವತ್ತಿಗೆ ನಂಬರ್ ಆಗ್ಲಿ ಆಗದೆ
ಆಗ್ಲಿ ಇರ್ಲಿ, ಎಷ್ಟು ಆಡೈತೆ ಭಾಳ ಖುಷಿ ಅಣ್ಣ ಮರಿ.
ಭಾಳ ಖುಷಿ.
ಯಾಕಂದ್ರ ನಮ್ಮ ಭಾಗದಾಗ, ಸವದತ್ತಿ ಭಾಗದಾಗಿಂದ ಇಲ್ಲಿ ಬಂದಿವ ನಾವು. ಒಂದ್ 100 ಕಿಲೋಮೀಟರ್ ಬಂದಿವಿ ನಾವು.
100 ಕಿಲೋಮೀಟರ್. ಯಾವಾಗ ಬಂದ್ರ ನೀವು? ಬಂದು ಎಷ್ಟು ದಿವಸ ಆಯ್ತು ಈಗ?
3 ದಿನ, ಮೂರನೇ ದಿನ ನೋಡೋಣ.
3 ದಿನ ಆಯ್ತು ಬಂದು.
ಮೂರನೇ ದಿನ ಅವರು ಕೂಳಿನ ಅಸ್ವಸ್ಥ ಆದ್ರು ಭಾಳ ಕೆಟ್ಟ. ಆದ್ರೂ ಟಗರ ಭಾರಿ ಮನುಷ್ಯ.
ಮರಿ ಆರಾಮ್ ತಪ್ಪತ್ತಂದ್ರೆ ಹಿಂಗೆ ಆಡತ್ತೀನಿ.
ಭಾಳ ಕೆಟ್ಟಣ. ಅಲ್ಲಿ ನಮ್ಮ ಸುತ್ತಮುತ್ತ ಒಟ್ಟ ಯಾವ ಬರ್ತದನ.
ಇದನ್ನ ಯಾವ ಬಡ್ದಿಲ್ಲ ನಾ ಅಲ್ಲಿ.
ಸುತ್ತಮುತ್ತ ಯಾವ ಬಡ್ದಿಲ್ಲನ. ಈಗ ಏನೈತಲ್ಲ, ಈಗ ನಾವ ಹಂಗಾರ ಹುಡುಗರ ಅಭಿಪ್ರಾಯ ನೋಡೋಣ, ಒಂದ್ ಕಣ ಚೆಕ್ ಮಾಡೋಣ, ಒಂದಾರ ನಾವು ದೊಡ್ಡ ಕಣದಾಗ ಆಡ್ಸ್ಬೇಕಂತ ಒಂದ್ ಆಸೆ ಮೇಲೆ ಬಂದಿವನ ಇಲ್ಲಿ.
ಈಗ ನಿಮ್ಮ ಗ್ರೂಪ್ನಾಗ ಇರೋದು ಒಂದ ಮರಿ ಏನು ಮತ್ತೆ ಬೇರೆ ಮರಿ ಇದಾವನ?
ಅದಾವನ. ಈ ಜಾಸ್ತಿ ಆಡೋದು ಅಂದ್ರೆ ಇದಾನ.
ಜಾಸ್ತಿ ಆಡೋದ್ರ ಇದನ್ನ. ನೀವು ಮರಿ ಕಟ್ಟಾಕತ್ತಿ ಎಷ್ಟು ವರ್ಷ ಆಯ್ತನ ಈಗ?
ಬಹಳ ಆತನ, 10 ವರ್ಷ, 10, 15 ವರ್ಷ ಆತನ.
10 ವರ್ಷ, 15 ವರ್ಷ ಆತನ.
ಸೋಲಿಲ್ಲದ ಸರ್ದಾರ ಅಂತ ಆಡ್ತಿತ್ತಲ್ಲ.
ಹಾಂ, ನಿಮ್ದು ಮನಿ ಕಟ್ಟಿ.
ಮನ್ನಿ ಕಟ್ಟಿದಾನ.
ಹಾಂ, ಯಾರ ಕೊಟ್ಟಿದ್ರ? ಆಗಿನ ಕನಕ್ಕೂ ಈಗಿನ ಕನಕ್ಕೂ ಏನು ಡಿಫ್ರೆನ್ಸ್ ಐತನ?
ಆಗ ಕಮಿಟಿಯಾರ ಆಡಿಸ್ತಿದ್ರನ.
ಹಾಂ.
ಅವಾಗಿನ ಹೆಂಗಂದ್ರ ಕಮಿಟಿಯಾರ ಕೈ ಕೊಟ್ಟು ನಾವು ಸುಮ್ಮನೆ ನಿಂದ್ರಬೇಕಿತ್ತನ.
ಹಾಂ.
ಅವಾಗಿನ ಟೈಮ್ದಾಗ. ಅವಾಗ ಅದು ಒಂದ ಹೊಡ್ತ ಆಡ್ರು ತಕೊಂಡ್ ಬರೋದು, ಅವ್ರು ಏನಂತಾರ ಅದ ಫೈನಲ್ ಅಣ್ಣ.
ಕಮಿಟಿ ಅವ್ರ ಮ್ಯಾಗ ಫೈನಲ್ ಇರ್ತೈತೆ.
ಮ್ಯಾಲ ಡಿಪೆಂಡ್ ಅಣ್ಣ.
ಹಾಂ.
ಈಗ ಏನೈತಲ್ಲ, ನಾವು ಆಡ್ಸಕತ್ತೀವಿ, ನಮ್ಮ ಕೈಯಾಗ ಟಗರ್ ಕೊಟ್ಬಿಡಿ, ನಾವು ಎಷ್ಟು ಆಡ್ತೈತಿ ನಮ್ಮ ಕೈಯಾಗಿನ ಟಗರ್ ಹೊಳತೈತೆ ಅಂದ್ರೆ ನಾವು ತಕ್ಕೋಬೇಕು ಅನ್ನೋದು ಇರ್ತೈತಿ, ಒಕ್ಕತ್ತಂದ್ರು ಹಚ್ಬೇಕು ಅನ್ನೋದು ಇರ್ತೈತೆ ನಮ್ಮ ಕೈಯಾಗ ಇದ್ರೊಳಗೆ.
ಹಾಂ, ಈಗ ಕಣ ಕಮಿಟಿ ಅವ್ರ ಕಣ ಆಡಿಸ್ತಾರಲ್ಲ, ಈಗ ಕಣನೂ ಜಾಸ್ತಿ ಆಗ್ಯಾವನ ಈಗ. ಆಗ ಮೊದಲು ಕಡಿಮೆ ಇದ್ದು. ಆಗ ಮರಿ ಹೆಂಗೆ ಕೊಡ್ತಿದ್ದು, ಈಗ ಹೆಂಗೆ ಮರಿ ಕೊಡತ್ತವನ ಈಗ?
ಈಗ ಒಂದ್ ಏನಾಗೈತೆ ಅಂದ್ರಣ, ಬೈಕ್ ಕಣ ಅಂದ್ರ ಒಂದ್ ನಮೂನಿ ಅಗದಿ ಜುಜುಬಿ ಆಗ್ಬಿಟ್ಟಿದೆ.
ಸೈಕಲ್ ಕಣ್ಣಗತ್ತೆ ಆಗ್ಬಿಟ್ಟದ.
ಸೈಕಲ್ ಕಣ ಆದಂಗ ಆಗ್ಬಿಟ್ಟೈತನ. ಹಂಗಾಗಿ ಈಗ ನನ್ನ ಲೆಕ್ಕಕ್ಕ ಆಗಿಂದಲ್ಲ 5,000 ಕಣ. 5,000ಕ್ಕ ಆಡ್ಸಿವಣ್ಣ ನಾವು.
ಮರಿಗಳು ನಂಬರ್ ಮಾಡ್ಕೊಂಡೇನ.
5,000 10,000ಕ್ಕ ಡೆಂಟಲ್ ಟಗರ ನಂಬರ್ ಮೂರು ದಿನ. ಅವಾಗ ಇಲ್ಲಿ ಅವ್ರ ಕಾಸು ಕೊಟ್ಟು ನಾ ಕೈ ಕಟ್ಕೊಂಡು ನಿಂತ್ಬಿಡ್ದನ.
ಆಗ ನೀವು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ದೊಡ್ಡ ಕಣ ಅಂದ್ರೆ ಯಾವ ಕಣ ನಡೀತೈತಣ್ಣ ಆಗ?
ನಾವು ಇದು ದೊಡ್ಡ ಕಣ ನಮ್ಮ ಕಡೆ, ಆದ್ರ ಇದೇನ ದೊಡ್ಡ ಕಣ ಇಲ್ಲ ಜಾಲಿ ಆಟನ.
ಜಲ್ಯಾಳ.
ನೀವು ಸ್ಟಾರ್ಟಿಂಗ್ ಮರಿ ಕಟ್ಟುವಾಗ ಜಾಲಿಯ ದೊಡ್ಡ ಕಣ, ಇದು ದೊಡ್ಡ ಕಣ.
ಜಾಲಾಳ ಇದೊಂದು ಕಣ ಆದ್ರ ನಮ್ಮ ಭಾಗದಾಗ ಏನೈತಿಲ್ಲ, ಫಸ್ಟ್ ಟೈಮ್ ಅಂದ್ರ ಅಲ್ಲಿ ಬೈಕ್ ಇಟ್ಟ ಕರ್ದೈತೆ ಅಂದ್ರ ನಮ್ಮ ಸವದತ್ತಿ ತಾಲೂಕಿಗೆ ಕರ್ದೈತೆ ಅಂದ್ರ ಉಗುರುಗಳೇನ.
ಉಗುರು.
ಉಗುರುಗಳು ಬೈಕ್ ಏನ ಫಸ್ಟ್ ಕರ್ದೈತೆ ಅಂದ್ರ ಸವದತ್ತಿ ತಾಲೂಕ್ನಾಗ ಅಂದ್ರ ಉಗುರುಗಳೇನ. ಆ ಉಗುರುಗಳ ಕಣದಾಗ ಏನೈತಿ, 84 ಮರಿ ಕುಡಿಯವನ.
ಆಗ ನೀವು ಫಸ್ಟಿಗೆ 84 ಮರಿ.
ಆಗಿನ ಟೈಮ್ದಾಗ ಎಂಟಲ್ಯಾಗ ಫಸ್ಟ್ ಟೈಮ್ 84 ಮರಿ ಕುಡಿಯವನ ಉಗುರುಗಳದಾಗ.
ನಿಮ್ಗೆ ಈ ಮರಿ ಫೀಲ್ಡಿಗೆ ಹೆಂಗೆ ಬಂದ್ರಣ್ಣ? ನಿಮ್ಗೆ ಈಗ ಹೆಂಗೆ ಬರ್ಬೇಕು ಅನ್ಸ್ತಾನ?
ಹಂಗೇನ ಅಂದ್ರ ಕುರಿ ಅದಾವನ ನಮ್ಮ ಹುಡುಗರು.
ಹಾಂ.
ಕುರಿ ಒಳಗಿನ ಮರಿ ಮಾಡುದು, ಜೋಪಾನ ಮಾಡುದು, ಮೇಯ್ಸೋದು, ಆಡ್ಸೋದು, ಆಡಿದ್ರ ಆಡ್ಸೋದು, ಆಡ್ಲಿಕ್ಕೆ ಮಾತ್ರ ಕೊಟ್ಟು ಮತ್ತೆ ಒಂದ್ ಮಾತು ಕುರಿ ಅಂದ್ರೆ ಮಾಡುದು, ಹಿಂಗ್ ಮಾಡ್ತೇವೆ.
ಈಗ ಹೊಸ್ದಾಗಿ ಯಾರ ಮರಿ ಕಟ್ತಿರ್ತಾರಲ್ಲ, ಅವ್ರಿಗೆ ಏನು ಹೇಳ್ತಾರಣ್ಣ ಈಗ?
ಏ ಚಲೋ ಐತಿ, ಆದ್ರ ಏನ ದಂಧೆಗ್ ಬಿಟ್ಟು ಇದಕ್ಕೆ ನಿಂದ್ರಬಾರ್ದನ.
ದಂಧೆಗೆ ಬಿಟ್ಟಿದ್ ಕಣಿಂದ್ರ.
ದಂಧೆಗ್ ಬಿಟ್ಟು ಇದಕ್ಕೆ ನಿಂದ್ರಬಾರ್ದನ, ಎಲ್ಲಾ ಮಾಡ್ಬೇಕ. ಈಗ ಐತಂದ್ರ ಇದನ್ನ ಮಾಡಿದ್ರ ಮನ್ಯಾಗ ಬಾಳ ಬೇಸ್ ಹೋತೇವ ನಮ್ಮ.
ನನ್ನ ಗುಂಡ್ಯಾ ಬಿತ್ತಂದ್ರ ನಾ ಬರ್ತೇನೆ.
ಈಗ ನಾವ್ ಈಗ 3 ದಿನ ಬಂದೀವನ ಮನ್ಯಾಗ, ನಮ್ ಹೆಂಗಲ್ಲ ಹೆಂಗ್
ಹಾಂ
ಗುಂಡ್ಯಾ ಹೋತಂದ್ರ ಹೊಕ್ಕನಿ.
ಬೈತಂದ್ರ ಬೇಸೋತೆ.
ಹಾಂ
ಆದ್ರೂ ಹೇಳಾಕ್ ಕೊಡ್ಲ ನಮ್ಗೆ ಈಗ.
ಭಾಳ ಕೆಟ್ಟ ಬೈಸ್ಕೊಂತೇವನ.
ಬೇಸ್ಕೊಂಡ್ರು ನಾವ್ ಏನೋ ಅನ್ನಕ್ ಬರ್ಲಾರ್ದಂಗ ಆಗ್ಬಿಟ್ಟದನ.
ಫೋನ್ ಹಚ್ಚಕ್ಕಾಗಿಲ್ಲ ನಮ್ಮ ಮನ್ಯಾಗ.
ಫೋನ್ ಎತ್ತಕ್ಕ ಹೆಸರು ಎತ್ತಂಗಿಲ್ಲ ನಾವೀಗ, ಯಾಕಂದ್ರ ಇದಕ್ಕಾಗಿ ನಿಂದ್ರಬಾರ್ದ,
ಫೋನ್ ಹಚ್ಚಿರ ಎತ್ತಕ ಆಗ್ತಾ ಇಲ್ಲ.
ಹಾಂ.
ಎಲ್ಲಾ ಇರ್ಬೇಕಣ್ಣ.
ಇದು ಇರ್ಬೇಕು, ಆ ಕಡೆ ಮನೆ ತೆಗೆದನು ಇರ್ಬೇಕು.
ಈ ಮನಿ ಬಾಳೆ ಮಾಡೋದ್ ಬಿಟ್ಟು ಇಲ್ಲಿ ಬಂದೇವ ಅಂದ್ರ ನಾವ್ ಬೇಸ್ಕೋತೇವನ, ಆದ್ರೂ ಬಿಡ್ಲಾರ ಕರ್ಮ ಬಂದ ಬಿಟ್ಟೇವೆ, ಏನಾದ್ರೂ ಮಾಡ್ಲೇಬೇಕ.
ಆದರೂ ಈಗ ಮನ್ಯಾಗ ಬೈತಾರ ಅಂತೇಳಿ ಕಿಸಿಂದ ಇದನ್ನ ಮರಿ ಕನಕ್ ಹೋಗೋದು ಮೇಯ್ಸೋದು ಬಿಡ್ತಾರಣ್ಣ ಏನ್ರ?
ಯಾರಿಲ್ಲ ಅಣ್ಣ,
ಅವ್ರು
ಬೈದಷ್ಟು ಹೆಚ್ಚ.
ಬರೋದಲ್ಲ ಬೈಲಿ ಅವ್ರ ಬರೋದನ.
ಬೇಕಾದ್ರೆ ಬೇದ್ರು ನಾವ್ ಇದನ್ನ ಮಾಡಿದ್ರಣ್ಣ, ನಾವ್ ಇದನ್ನ ಏನೈತಲ್ಲ ಮಾಡೋದ್ ಮಾಡೋದಣ್ಣ.
ಅವ್ರು ಬೈತಾರ, ನಮ್ಮ ಒಳ್ಳೇದಕ್ಕ ಬೈತಿರ್ತಾರಲ್ಲ, ಹಿಂಗ ನಾವು ಅದನ್ನ
ಏ ಅದ್ ಹೆಂಗಾದ್ರಣ
ಸುಮ್ಮನೆ.
ಏ ಒಟ್ಟ ಕಾಲ್ ಮಾರ್ ತಗೊಂಡ್ ಬಡದ್ರು.
ನಾವೇನೈತಲ್ಲ ಕಾಲ್ ತಗೊಂಡ್ ಬಡದ್ರು ಏನೈತಲ್ಲ, ನಾವ್ ಬರಾರ, ನಾವ್ ಆಡ್ಸಾರಣ.
ಹಾಂ ಹಾಂ ಹಾಂ.
ಅಷ್ಟ್ ದೂರಿಂದ ಇಲ್ಲಿ ಮಠ ಬಂದೇವ ನಾವ್. ಇದನ್ನ ಹುಚ್ಚ ಬಾ ಐತೆ ಅಂದಾಗ, ಇದಕ್ಕೆ ತಗರ್ನ ಹುಚ್ಚ ಬಾ ಐತೆ ಅಂದಾಗ
ಇಷ್ಟ ಅಣ್ಣ ಹೇಳ್ಬೇಕಂದ್ರ
ಅಷ್ಟ.
ನಾವು ಬರ್ಬೇಕು.
ನಿದ್ದಿಗೆಟ್ಟ ಕೂಳತ್ತಿ ಬಿಟ್ಟ ಆಟ ಇದು ಬಿಡಾಕ್ ಭಾಳ ಐತಣ್ಣ.
ಕೂಳಿಲ್ಲ ನೀರಿಲ್ಲ ಬಾಳ.
ಸರಿ.